ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. ಎಕ್ಸ್ಪೆಷಲಿ ಈ ಒಂದು ವಿಡಿಯೋ ಕಂಟೆಂಟ್ ಏನಿದೆ ಅಂದರೆ, ಭಾರತ್ ಬೆಂಜ್ದಲ್ಲಿ ಹೊಸದಾಗಿ ಲಾಂಚ್ ಆಗಿರುವಂತಹ vehicle three one two three R ten wheel lift axle ಬರುತ್ತೆ. ಏನಪ್ಪ ಸ್ಪೆಷಲ್ ಈ ಒಂದು ವೆಹಿಕಲ್ ಅಂತಂದರೆ, almost customer one side load one side empty ಒಂದು ಇರೋ ಒಂದು ಅಪ್ಲಿಕೇಶನ್ಗೆ ಮಾತ್ರ ಈ ವೆಹಿಕಲ್ ತೊಗೋಬೋದು. ಇದರಿಂದ ಮೇ ಮೇಜರಾಗಿ ಮೈಲೇಜ್ ಜಾಸ್ತಿ ಬರುತ್ತೆ. ಅದೇ ರೀತಿಯಾಗಿ ನಿಮಗೆ ಟೈರ್ ಮೈಲೇಜ್ ಜಾಸ್ತಿ ಸೇವ್ ಸೇವ್ ಆಗುತ್ತೆ ನಿಮಗೆ. ಈ ಒಂದು vehicle entire video entire video ನನ್ನ ಒಂದು ಯೂಟ್ಯೂಬ್ ಚಾನಲ್ ಇರುತ್ತೆ. All is well Mahi. Please subscribe, like, share and comment. ನೀವು ನೋಡ್ತಾ ಇದ್ದೀರಾ Bharat Benz three one two three ಹೊಸದಾಗಿ ಲಾಂಚ್ ಆಗಿರುವಂತಹ ಒಂದು ಇದು ten wheel lift axle vehicle ಆಗಿರುತ್ತೆ. ಇದು ಆ್ಯಕ್ಚುಲಿ ಕಂಫರ್ಟ್ ಕ್ಯಾಬಿನ್ ಬರುತ್ತೆ ನಿಮಗೆ. ನೋಡ್ತಾ ಇದ್ದೀರಾ ಟೈರ್ ನೋಡ್ಕೋಬೋದು. ಮತ್ತು ಇದು A T S box, ನಿಮಗೆ ಸೈಲೆನ್ಸರ್ ಬಾಕ್ಸು. ಇದರಲ್ಲಿ ಆ್ಯಕ್ಚುಲಿ ಸ್ಮೋಕ್ ಅಂತ ಹ್ಯಾಶ್ ಇರ್ತದೆ, ಅದೆಲ್ಲ ಕ್ಲಿಯರ್ ಮಾಡೋಕ್ಕೆ ಇದು ಸೈಲ ಈ ಬಿ ಎಸ್ ಸಿಕ್ಸಿಂದ ಈ ಥರ ಕೊಡ್ತಾ ಇದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಇದರಲ್ಲಿ ಫೋರ್ ಸ್ಟೆಪ್ಸ್ ಇರುತ್ತೆ. ಇದನ್ನು ಯಾವುದೇ ರೀತಿ ಟಚ್ ಮಾಡಿದ್ರೆ ಈವೆಂಟ್ ಬಿಸಿ ಇರುತ್ತೆ ಎನಿ ಟೈಮು. ಇದು ನೋಡ್ತಿದ್ರೆ ಲಿಫ್ಟ್ ಆ್ಯಕ್ಸಲ್ ಇದೆ ಆ್ಯಕ್ಚುಲಿ. ಇದು ನೋಡಿ ಲಿಫ್ಟ್ ಆಗಿದೆ, ನೋಡ್ತಾ ಇದ್ದೀರಾ. ಆಲ್ಮೋಸ್ಟ್ ಆಗಿ ಒಂದು ಸೈಡ್ ಲೋಡು ಒಂದು ಸೈಡ್ ಎಂಟಿಗೆ ಮಾತ್ರ ಈ ವೆಹಿಕಲ್ನ ಪಿಚ್ ಮಾಡ್ತಾರೆ. ನೋಡಿ ನೋಡ್ತಾ ಇದ್ದೀರಲ್ಲ, ಟೆನ್ ವೀಲು ಲಿಫ್ಟ್ ಆ್ಯಕ್ಸಲ್. ರೀಸೆಂಟಾಗಿ ತೊಗೊಂಡಿರೋ ಕಸ್ಟಮರ್ ಇವರು. ಇದು ಆ್ಯಕ್ಚುಲಿ ಬಾಡಿ ಲೆಂತ್ ಬಂದುಬಿಟ್ಟು ಓವರಾಲ್ ಲೆಂತ್ ನಿಮಗೆ ಅಪ್ರಾಕ್ಸಿಮೇಟ್ ಅಂದರೆ ಟ್ವೆಂಟಿ ಫೈ ಲೆಂತ್ ಬರುತ್ತೆ, ಟ್ವೆಂಟಿ ಫೈವ್ ಫೀಟ್ ಲೆಂತ್ ಬರುತ್ತೆ ನಿಮಗೆ. ವಿಡ್ತ್ ಬಂದುಬಿಟ್ಟು ನಿಮಗೆ ಸೆವೆನ್ ಪಾಯಿಂಟ್ ನೈನಿಂದ ಏಯ್ಟ್ವರೆಗೂ ವಿಡ್ತ್ ಬರುತ್ತೆ ಬಾಡಿದು. ಈ ಬಾಡಿ ಬಿಲ್ಡ್ ಮಾಡಿರೋದು ಕ್ಯೂಬ್ ಬಾಡಿ ಬಿಲ್ಡಿಂಗು, ಬೆಂಗಳೂರಲ್ಲಿರುತ್ತೆ ಬಾಡಿ ಬಿಲ್ಡ್ ಬಂದುಬಿಟ್ಟು. ಈ ಕಸ್ಟಮರ್ ಆ್ಯಕ್ಚುಲಿ ಈ ಒಂದು ವೆಹಿಕಲಲ್ಲಿ ಸಿಮೆಂಟ್ ಲೋಡನ್ನು ಕ್ಯಾರಿ ಮಾಡ್ತಾರೆ. ಆಲ್ಮೋಸ್ಟ್ ಗೊತ್ತಿರುತ್ತೆ ಸಿಮೆಂಟ್ ಲೋಡ್ ಅಂದರೆ one side load one side empty ಇರುತ್ತೆ. ಸ್ಟೆಪ್ಪಿನ ನೋಡ್ಕೋಬೋದು. ಟೈರ್ ಬಂದುಬಿಟ್ಟು radial tyre eight nine two ninety five bar ninety tyre ಬರುತ್ತೆ ನಿಮಗೆ. ಇದು ಇಲ್ಲಿ ಕಾಣ್ತಿದೆಯಲ್ಲ ನಿಮಗೆ, ಇದು ಹ್ಯಾಡ್ ಬ್ಲೂ ಅಂತಾರೆ, ಡೆಫ್ ಅಂತಾರೆ, ಹ್ಯಾಡ್ ಬ್ಲೂ ಅಂತಾರೆ. ಇದು ಮೂವತ್ತು ಐವತ್ತು ಐವತ್ತರಿಂದ ಅರವತ್ತು ಲೀಟರ್ವರೆಗೂ ಫಿಲ್ಲಿಂಗ್ ಕೆಪಾಸಿಟಿ ಇರುತ್ತೆ ಇದು.
ಇದು ಆ್ಯಕ್ಚುಲಿ ನೂರು ಲೀಟರ್ ಡೀಸೆಲ್ಗೆ ತ್ರೀ ಪಾಯಿಂಟ್ ಫೈವ್ ಕನ್ಸಂಪ್ಷನ್ ಆಗುತ್ತೆ. ಮತ್ತು ಅದೇ ರೀತಿಯಲ್ಲಿ ಈ tank capacity, diesel tank capacity three thirty ಇರುತ್ತೆ. ಬ್ಯಾಟ್ರಿ ಕಟ್ ಬ್ಯಾಟ್ರಿ ನೋಡ್ಬೋದು ಇಲ್ಲಿ twenty four voltage battery, double battery ಕೊಡ್ತಾರೆ. ಬ್ಯಾಟ್ರಿ ಕಟ್ ಆಫ್ ಇದೆ. ಬ್ಯಾಟ್ರಿ ಕಟ್ ಆಫ್ ಅಂದರೆ ಮೇಜರ್ ನಿಮಗೆ ಸೆವೆನ್ ಡೇಸ್ ಹಾಲ್ಟ್ ಆದರೆ ನಿಮ್ಮ ವೆಹಿಕಲ್ ಬ್ಯಾಟ್ರಿ ಕಟ್ ಆಫ್ ಮಾಡಿದ್ರೆ ಬ್ಯಾಟ್ರಿ ಲೈಫ್ ಸೇವ್ ಆಗುತ್ತೆ. ನೋಡಿ, ಬ್ಯಾಟ್ರಿ ಕಟ್ ಆಫ್ ಆಯಿತಾ. ಇಗ್ನಿಷನ್ ಆನ್ ಮಾಡಿದ್ರು ನಿಮ್ಮ ವೆಹಿಕಲ್ ಆನ್ ಆಗೋದಿಲ್ಲ, ಎಂಟೈರ್ ವೆಹಿಕಲ್ ಆಫ್ ಆಗುತ್ತೆ ಬ್ಯಾಟ್ರಿ ಕಟ್ ಆಫ್ ಮಾಡಿದ್ರೆ. ಅದೇ ರೀತಿಯಲ್ಲಿ ಭಾರತ್ ಬೆಂಜ್ ವೆಹಿಕಲ್ ಬಗ್ಗೆ ಎಲ್ಲ ಡ್ರೈವರ್ಗೆ ಗೊತ್ತಿದೆ. Zero maintenance, zero break downs, body thickness ಆಗಿರ್ಬೋದು ಹೆವಿ ಇದೆ, ಈಸಿಲಿ ಹತ್ಕೊಂಡು ಹೋಗ್ಬೋದು. ಸ್ಟೆಪ್ಸ್ ಫುಲ್ ಸ್ಟೆಪ್ಸ್ ಇದೆ. ಸೈಡ್ ಮಿರರ್ ನೋಡ್ಕೊಳ್ಳಿ, ತ್ರೀ ಪೀಸ್ ಬಂಪರ್ ಕೊಡ್ತಾ ಇದ್ದಾರೆ. ಈಸಿಲಿ ಮೇಂಟೆನೆನ್ಸ್ ಝೀರೋ ಆಗುತ್ತೆ, ಯಾಕಂದರೆ ಒಂದು ಪೀಸ್ ಇನ್ ಕೇಸ್ ಡ್ಯಾಮೇಜ್ ಆಯ್ತು ಅಂದರೆ ರಿಮೂವ್ ಮಾಡಿಕೊಂಡು ಇದು ಮಾಡ್ಬೋದು, ಅಟ್ಯಾಚ್ ಮಾಡ್ಬೋದು. ಇದೊಂದು ಕಾಸ್ಟ್ ಸೇವಿಂಗ್ ಆಗುತ್ತೆ. ಬನ್ನಿ ಕ್ಯಾಬಿನಲ್ಲಿ ಏನಿದೆ ಎಲ್ಲ ನೋಡೋಣ. ಆ್ಯಕ್ಚುಲಿ ಇದು ನಾನ್ ಎ ಸಿ ವೆಹಿಕಲ್ ಆಗಿರುತ್ತೆ ನಿಮಗೆ, ಎ ಸಿ ವೆಹಿಕಲ್ ಅಲ್ಲ, ನಾನ್ ಎ ಸಿ ವೆಹಿಕಲ್ ಆಗಿರುತ್ತೆ. ಹಿಂದ್ಗಡೆ ಡ್ರೈವರ್ ಸೀಟ್ ಇರುತ್ತೆ ಮಲ್ಕೊಳ್ಳೋಕ್ಕೆ, ಜಸ್ಟ್ ಅಷ್ಟೊಂದು ಸ್ಲೀಪರ್ ಕ್ಯಾಬಿನ್ ಥರ ಬರೋದಿಲ್ಲ, ವಿಡ್ತ್ ಸ್ವಲ್ಪ ಕಡಿಮೆ ಇರುತ್ತೆ ನಿಮಗೆ ಓವರಾಲ್ ನೋಡಿಕೊಂಡ್ರೆ. ಇಲ್ಲಿ ನೋಡ್ತಾ ಇದ್ದೀರಾ, ಹಿಂದ್ಗಡೆ ಸೀಟ್ ಇದೆ ಮಲ್ಕೊಳ್ಳೋಕ್ಕೆ. ಮತ್ತು ಅದೇ ರೀತಿಯಲ್ಲಿ ನಿಮಗೆ ನೋಡ್ಬೋದು ಮ್ಯೂಸಿಕ್ ಸಿಸ್ಟಮ್ ಇಟ್ಟಿದ್ದೀವಿ, ಫಿಕ್ಸ್ಡ್ ಬರುತ್ತೆ ನಿಮಗೆ. ಬೇಸಿಕಲಿ ನಿಮಗೆ ಮ್ಯೂಸಿಕ್ ಸಿಸ್ಟಮ್ ಕಾಮನಾಗಿ ಬಂದೇ ಬರುತ್ತೆ ನಿಮಗೆ. ಮತ್ತು ಅದೇ ರೀತಿಯಲ್ಲಿ ಇಲ್ಲಿ ನೋಡ್ಕೋಬೋದು ನೀವು, ಫೈರ್ ಎಕ್ಸ್ಟಿಂಗ್ವಿಷರ್ ಕೊಟ್ಟಿದ್ದಾರೆ, ಕಾಮನ್ ಇದ್ದೇ ಇರುತ್ತೆ ಅದು. Six plus one gear box, heavy gear box ಬರುತ್ತೆ ನಿಮಗೆ ಓವರಾಲ್ ಆಗಿ. ನಮಗೆ ಅದೇ ರೀತಿಯಲ್ಲಿ ಒಳಗಡೆ ಸ್ಟೀರಿಂಗ್ ನೋಡ್ತಾ ಇದ್ದೀರಾ, ಮತ್ತು ಲಿಮಿಟ್ಸ್, ಸ್ಪೀಡ್ ಲಿಮಿಟ್ ನೋಡ್ತಾ ಇದ್ದೀರಾ, ಮತ್ತು ರೀಜನ್ರೇಷನ್ ಬಟನ್ ರೈಟ್ ಸೈಡಲ್ಲಿ ನೋಡ್ತಾ ಇದ್ದೀರಾ. ಇದು driver seat monitoring. In case ನಿಮ್ಮ ಡ್ರೈವರ್ ವೆಹಿಕಲ್ ರನ್ ಮಾಡಬೇಕಾದ್ರೆ ಮಲಗಿಬಿಟ್ರೆ within five to ten second ಬಿಟ್ಟರೆ ಮಾನಿಟರ್ ಮಾಡ್ತಾ ಇರುತ್ತೆ. ಅಲಾರಾಮ್ ಬಜರ್ ಬರುತ್ತೆ cabin within five to ten second till ಅವ್ರು ಎದ್ದೇಳೋವರೆಗೂ ಅಲಾರಾಮ್ ಬಜರ್ ಬರ್ತಾ ಇರುತ್ತೆ. ಮೇನ್ ಮೇನ್ ರೀಸನ್ ಅಂದರೆ ಆಕ್ಸಿಡೆಂಟ್ ಆಗೋದಿಲ್ಲ ಈ ಒಂದು ಡ್ರೈವರ್ ಸೀಟ್ ಮಾನಿಟ್ರಿಂಗಿಂದ ಆಕ್ಸಿಡೆಂಟ್ ಆಗೋದಿಲ್ಲ. ಓನ್ಲಿ ಭಾರತ್ ಬೆಂಜ್ ವೆಹಿಕಲಲ್ಲಿ ಮಾತ್ರ ಇದೆ, ಇತ್ತೀಚೆಗೆ ಬರ್ತಾ ಇದೆ, ಬೇರೆ ಇಲ್ಲ. ಎಕ್ಸ್ಟಿಂಗ್ವಿಷರ್ ಇದೆ, ಕಾಮನ್ ಆಗಿ ನೋಡ್ತಾ ಇದ್ದಾರೆ. ಮತ್ತು ಮ್ಯೂಸಿಕ್ ಸಿಸ್ಟಮ್ ಇದೆ, ಪೆನ್ ಡ್ರೈವ್ ಕಸ್ಟಮರ್ದು ಅಡಿಷನಲ್ ಅವ್ರು ಹಾಕೊಂಡಿರೋದು. ಸ್ಪೇಸ್ ಇದೆ ಫೈಲ್ ಇಟ್ಕೊಳ್ಳೋಕೆ ನಿಮಗೆ. ಮತ್ತು ಹಿಂದ್ಗಡೆ ಗೊತ್ತಿದೆ, ಹಿಂದ್ಗಡೆ ಸೀಟ್ ಇದೆ ಸಪ್ರೇಟಾಗಿ ಸ್ಲೀಪರ್ದು. Hand brake, S O S emergency button ಇದೆ, ನೋಡ್ಬೋದು. ತುಂಬ ಫ್ಯೂಚರ್ಗಳಿದ್ದಾವೆ. ಪವರ್ ಮೋಡ್, ಎಕೋ ಮೋಡ್ ಎಲ್ಲ ಇದೆ. ಮೈಲೇಜ್ ಪ್ಲಸ್ ಮತ್ತು G P R S connectivation separate.
ಮತ್ತು ಇಲ್ಲಿ ನೋಡ್ಕೋಬೋದು ನೀವು, ಇದು ಈ ಲಿಫ್ಟ್ ಆ್ಯಕ್ಸಲ ಅಲ್ಲ ಅನ್ನೋ ಒಂದು ಡೌಟ್ ಬಂದಿದ್ರೆ ನಿಮಗೆ, ನಮ್ಮ ಡ್ರೈವರು ಲಿಫ್ಟ್ ಮಾಡಿದ್ದಾರೆ, ಪ್ರೆಸ್ ಮಾಡಿದ್ದಾರೆ ಬಟನ್ನು. ಇಲ್ಲಿ ಆ್ಯಕ್ಚುಲಿ ನೋಡ್ಬೋದು ಲಿಫ್ಟ್ ಆಗ್ತಾ ಇದೆ ನೋಡಿ. ಇವಾಗ ನೀವೇ ಇನ್ ಕೇಸ್ ಲೋಡ್ ಹಾಕಿದ್ರಿ ಅನ್ನೋ ಒಂದು ಟೈಮಲ್ಲಿ ಆಟೋಮೆಟಿಕ್ ಡೌನ್ ಆಗುತ್ತೆ ಇದು ಆ್ಯಕ್ಸೆಲ್. ಒಂದು ಸೈಡು ಲೋಡ್ ಇದ್ದಾಗ ಆಟೋಮೆಟಿಕ್ ನೀವೇನು ಲೋಡ್ ಹಾಕ್ತಿರಲ್ವ ಆ ಟೈಮಲ್ಲಿ ಇದು ಡೌನ್ ಆಗಿಬಿಡುತ್ತೆ. ರಿಟರ್ನ್ ಎಂಪ್ಟಿ ಇದ್ದಾಗ ಅದು ಬಟನ್ ಪ್ರೆಸ್ ಮಾಡಿದ್ರೆ ಅಪ್ ಆಗುತ್ತೆ. ಈ ರೀತಿ ನೋಡಿ, ನೋಡ್ತಾ ಇದ್ದೀರಲ್ಲ, ಎಸ್, ಇದೇ ರೀತಿ ಅಪ್ ಆಗುತ್ತೆ. ಆಲ್ಮೋಸ್ಟ್ ಆಗಿ ಇದು ನಿಮಗೆ ಆರು ವರ್ಷ ವಾರಂಟಿ ಕೊಡ್ತಾರೆ. Six years six lakh kilometre warranty ಬರುತ್ತೆ ನಿಮಗೆ. ಗೇರ್ ಬಾಕ್ಸ್, ಇಂಜನ್ ಮತ್ತು ಡಿಫ್ರೆನ್ಷಿಯಲ್. ವೆಹಿಕಲ್ ಪ್ರೈಸ್ ಬಂದುಬಿಟ್ಟು ex showroom price forty lakh forty thousand something ಇದೆ. ನೀವು ನಿಯರೆಸ್ಟ್ ಶೋರೂಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅಲ್ಲಿ ನಿಮಗೆ ಪ್ರೈಸ್ ನೆಗೋಷಿಯಬಲ್ ಮಾಡಿಕೊಡ್ತಾರೆ. ಬನ್ನಿ ಸರ್.